ನಮಸ್ಕಾರ boss, welcome back to my YouTube channel. ನಾವೀಗ ಬಂದಿರೋದು Abhishek ಅವ್ರ ಶೆಡ್ಡಿಗೆ ಬಂದಿದ್ದೀವಿ. ಕುದುರೆ ಸಾಕೋರಂತೆ ಒಂದು ಎರಡು ಮೂರು, ಹಂಗೆ ಒಳ್ಳೆ ಹಸಿನ ಫಾರಮ್ ಮಾಡೋರೆ. ಬಲ್ಲಿ ಯಾವ ರೀತಿ ಇದೆ ಅಂತ ತಿಳಿಸ್ಕೊಡ್ತೀನಿ. ಸಕಲ ಮಾಡೋರಂತೆ. ಕುದುರೆ ಮೇಂಟೈನ್ ಮಾಡ್ತಾರಲ್ಲ, ಅದೇ ಒಂಥರ ಆಶ್ಚರ್ಯ ಆಗಿದೆ ನನಗೆ. ನೋಡ್ಗುರು,
ಕೆಲಸ ಇಲ್ಲ, ಶೆಡ್ಗೆ ಬಾ. ನಮಗ್ ಮಾಡಕ್ ಕೆಲಸ ಇಲ್ಲ, ಶೆಡ್ಗೆ ಹೋಗೋಣ ಬಾ. ಶೆಡ್ಡಲ್ಲಿ ಕುಂಟಾಬಿಲ್ಲೆ ಆಡೋಣ ಬಾ.
ನಾಯಿ ಬೇರೆ ಸಾಕೋರೆ, ನಮಗೆ ಕಚ್ಚಿದ್ರೆ ಹೋಯ್ತೀವಿ ಒಂದೇ ಸತಿ.
ನಿಂಗೆ ಗಾಸಲ್ಲ ಐತೆ ರಾಜು.
ನಮಸ್ಕಾರ ಬಾಸು, ಬಲ್ಲಿ ನಮ್ಮ ಜೊತೆ Abhishek ಅವ್ರು ಇದ್ದಾರೆ. ಈಗ ಅವರು ಕುದುರೆ ಯಾವ ರೀತಿ ಸಾಕ್ತಾರೆ ಅಂತ ಕೇಳ್ದ. ಅಣ್ಣ, ನಿಮಗೆ ಕುದುರೆ ಕ್ರೇಜ್ ಯಾವಾಗಲಿಂದ ಬಂತು ಮತ್ತು ಇದನ್ನ ಯಾವಾಗಲಿಂದ ಸ್ಟಾರ್ಟ್ ಮಾಡಿದ್ರಿ ಸಾಕೋಕ್ಕೆ?
ನಾನು ಕುದುರೆ ಕ್ರೇಜ್ ಚಿಕ್ಕ ವಯಸ್ಸಿಂದ ಇತ್ತು. ಅವಾಗೇನೋ ದುಡ್ಡಿರಲಿಲ್ಲ, ಮನೇಲಿ ಕೇಳಿದೆ ತಗೊಡ್ಲಿಲ್ಲ. ಇವಾಗ ನಾವೇ ದುಡಿತಿದ್ದೀವಿ. ಇವಾಗ ತಗೊಂಡು 3 ವರ್ಷ ಆಯ್ತು ಕುದುರೆ ತಂದು. 3 ವರ್ಷದಿಂದ ಇವನು ತಂದೆ, ಮರಿ ತಂದೆ, ಮರಿ ತಂದು ಸಾಕಿದ್ದೆ ಇವನ್ನ. ಇವಾಗ 1 ವರ್ಷ ಆಗೈತೆ ಇವನು ತಂದು. ಇವಾಗ ಕುದುರೆ ಶೋಕಿ ಎಲ್ಲ ಸಾಕ್ಬೇಕು ಕುದುರೆನ. ಕುದುರೆ ಸಂತತಿ ಬೆಳಿಬೇಕು ನಮ್ಮ ಕರ್ನಾಟಕದಲ್ಲಿ. ಕರ್ನಾಟಕದಲ್ಲಿ ಕಮ್ಮಿ ಆಗಿದೆ ಕುದುರೆ ಸಂತತಿ. ಕುದುರೆ ಸಂತತಿ ಬೆಳೆಸ್ಬೇಕಂತ ಕೇಳ್ಕೊತೀವಿ ನಾವು.
ಅಣ್ಣ, ಇದನ್ನ ಮೇಂಟೈನ್ ಮಾಡ್ಬೋದಾ ಅಣ್ಣ ನಿಮ್ಮ ಪ್ರಕಾರ?
ಮೇಂಟೈನ್ ಮಾಡ್ಬೋದು. ಮೇಂಟೈನ್ ಮಾಡಬೇಕು ಅಂತಂದರೆ ಸುಮ್ಮನೆ ಬರೀ ಮೇವು ಹಾಕಿದ್ರೆ ಆಗಲ್ಲ, ಎಲ್ಲೆಲ್ಲ ಕಟ್ಟಿದ್ರೆ ಆಗಲ್ಲ. ಬೂಸ ಕೊಡಬೇಕು, ಟಾನಿಕ್ ಹಾಕ್ಬೇಕು ಅದಕ್ಕೆಲ್ಲ. ಆದರೂ ಅದಕ್ಕೆ ಅಂತಲೇ ಒಬ್ರು ಇರಬೇಕು. ಸುಮ್ಮನೆ ಸುಮ್ಮನೆ ಸಾಕೋಕ್ಕಾಗಲ್ಲ.
ಅಣ್ಣ, ತಿಂಗಳ ಕಮ್ಮಿ ಅಂದರೂ ಎಷ್ಟು ಖರ್ಚು ಬೀಳುತ್ತೆ ಅಣ್ಣ ಇವೆರಡರಿಂದ ಸಾಕೋದು ನೀವು
ತಿಂಗಳಿಂದ ನಾವು ನೀಟ್ ನಮ್ಮ ಮೇಂಟೆನೆನ್ಸ್ಗೆ ತಿಂಗಳಿಗೆ 6,000 ರೂಪಾಯಿ ಬರ್ತದೆ ಒಂದು ಕುದುರೆಗೆ.
ಒಂದು ಕುದುರೆಗೆ?
ಹಾಂ, ನಾವು ಲೈಟ್ ಮೇಂಟೈನ್ ಮಾಡೋದ್ರಿಂದ. ನಾವು ಸಾಕಿರೋದ್ರಿಂದ ಹಸಿ ಸಾಕಿದ್ದೀವಲ್ಲ, ಹಸಿನ ಕಡೆ ಮೇವು ಇದೆಯಲ್ಲ, ಅದು ತಿನ್ಕೊಂಡು ಇರುತ್ತೆ ಅಂತ ನಾವು ಸಾಕಿರೋದು.
ಇದನ್ನ ಎಲ್ಲಾದರೂ ರೆಂಟಿಗೆ ಕೊಡ್ತೀರಾ ಅಣ್ಣ?
ಆ ರೆಂಟಿಗೆ ಕೊಡ್ತೀವಿ.
ಎಷ್ಟಣ್ಣ ಒಂದು ಕುದುರೆ ಒಂದು ದಿನಕ್ಕೆ?
ಮದುವೆ ಫಂಕ್ಷನ್ ಆದ್ರೆ ಒಂದು ದಿನಕ್ಕೆ 5,000 ರೂಪಾಯಿ ಒಂದು ಕುದುರೆಗೆ, ಗಂಡಿಗೆ.
ಒಂದು ದಿನಕ್ಕೆ ನೀವು ಇರ್ತೀರಾ ಜೊತೆಲಿ
ಹಾಂ, ಗಂಡು ಕೊಡ್ಸ್ಕೊಂಡು ಹೋದ್ರೆ ನಾವು ಜೊತೆಲಿ ಇರ್ತೀವಿ, ನಾವು ನಮ್ಮ ಹುಡುಗರೆಲ್ಲ ಇರ್ತಾರೆ.
ಅಣ್ಣ? ಅದು ಸೇಮ್ ಎರಡು ಒಂದೇ ಪ್ರೈಸು?
ಎರಡು 8,000 ಎರಡಾದರೆ.
ಎರಡಾದರೆ 8.
ಒಂದೇ ಮದುವೆಗೆ ಎರಡು ಕುದುರೆ ಕತ್ಕೊಂಡ್ರೆ 8,000, ಒಂದಾದ್ರೆ 5,000.
ಒಂದೇ ದಿನ ಅಣ್ಣ ಇರೋದು?
ಹಾಂ, ಒಂದೇ ದಿನ, ಒಂದು ದಿನಕ್ಕೆ 5,000.
ಅಣ್ಣ, ಈ ಕುದುರೆ ಎಲ್ಲಿಂದ ತಗೊಂಡ್ರಿ ನೀವು ಅಂತ ಹೇಳ್ಬೋದಾ?
ಈ ಕುದುರೆ ಬಾಣಾವರಲ್ಲಿ ತಂದಿದ್ದು.
ಆ ಕಡೆದು
ಇದನ್ನ ಮಾರಿಗುಡಿ ಹತ್ರ ಗೋಕಾಕ್ ಯೂಟ್ಯೂಬ್ ವ್ಯೂವರ್ ಆಗಿದ್ದಾರೆ ಮಾರಿಗುಡಿ ಅಂತ ಅವರ.
ಮಾರಿಗುಡಿ. ಅಣ್ಣ, ಇದ್ರ ನೇಮ್ ಏನು ಇಕ್ಕಿದ್ರಣ್ಣ?
ಹಾಂ, ಮಾರಿಗುಡಿ ಗೋಕಾಕ್. ಅದ್ರ ನೇಮ್ ರಾಕಿ.
ರಾಕಿ
ಹಾಂ, ಇದ್ರ ನೇಮ್ ಬೈರ.
ಬೈರ.
ಹಾಂ,
ಅಣ್ಣ, ಕುದುರೆ ನಿಮ್ಮ ಹತ್ರ ಸೇಲಿಗೆ ಸಿಗ್ತದೆ ಯಾವ್ದಾರು?
ಸೇಲಿಗೆ ಸಿಗುತ್ತೆ. ಯಾವ ಯಾವ ಕುದುರೆ ಬೇಕಾದ್ರೂ ತರಿಸ್ಕೊಡ್ತೀವಿ. ಕುದುರೆ ಸ್ಟಾರ್ಟಿಂಗ್ ಬ್ಲಡ್ ಲೈನ್ ಮೇಲೆ ಬರುತ್ತೆ.
ಅಂದಾಜು ಸ್ಟಾರ್ಟಿಂಗ್ ಪ್ರೈಸ್ ಏನೈತೆ ಅಣ್ಣ?
50,000ದಿಂದ 5 ಲಕ್ಷದವರೆಗೂ ಸಿಗುತ್ತೆ.
ಅಣ್ಣ, ಇದೆಷ್ಟೈತೆ ಅಣ್ಣ ಪ್ರೈಸು?
ಇದು 1.10.
1.10.
ಹಾಂ ಹಾಂ, ಸೇಲಿಗಿದೆ.
ಈ ಸೇಲಿಗೆ ಐತೆ ಅಣ್ಣ?
ಬೇಕಂದ್ರೆ ಸೇಲಿಗೆ ಕೊಡ್ತೀವಿ.
ಓಕೆ ಅಣ್ಣ, ನೀವು ಕುದುರೆ ನಾನು ಕಲ್ಸ್ಕೊಡ್ತೀರಾ ಅಣ್ಣ ರೈಡಿಂಗು?
ಕುದುರೆ ಟ್ರೈನಿಂಗ್ ಎಲ್ಲ ಸಿಗುತ್ತೆ. ಕಲಿಬೇಕಂದ್ರೆ ಕುದುರೆಗೂ ಟ್ರೈನಿಂಗ್ ಕೊಡ್ತೀವಿ, ಕುದುರೆ ಕಲಿಬೇಕಂದ್ರೆ ಅವ್ರಿಗೂ ಟ್ರೈನಿಂಗ್ ಕೊಡ್ತೀವಿ.
ಅದು ಮಂತ್ ಏನೈತೆ ಅಣ್ಣ ಚಾರ್ಜು?
ಯಾರಾದ್ರೂ ನಮಗೆ ಮಂತಿಗೆ 5,000 ಕುದುರೆ ಕಲಿಯೋಕ್ಕೆ.
5,000. ಅಣ್ಣ, ಇದೇನಣ್ಣ ಗುಂಡಿ ಈ ಥರ ಎಲ್ಲ ಮಾಡಿಬಿಟ್ಟಿದ್ದೀರಾ?
ಗುಂಡಿ ಹಸುಗಳಿಗೆ ಸೈಲೇಜ್ ಮಾಡೋಕ್ಕೆ, ಮೇವುಗೆ, ಹಸುಗಳಿಗೆ ಮಳೆಗಾಲದಲ್ಲಿ ಹಿಂಸೆ ಆಗುತ್ತಲ್ಲ ಸೈಲೇಜ್ಗೆ, ಮೇವು ತುಂಬೋಕೆ ಕುದುರೆಗಳಿಗೆ, ಹಸುಗಳಿಗೆ.
ಹಾಂ ಅಣ್ಣ, ನಾನು ಹಂಗೆ ನೋಡ್ತಾ ಬಂದೆ, ಒಳ್ಳೆ ಹಸುಗಳು ಸಾಕಿದ್ದೀರಾ, ಒಳ್ಳೆ ಫಾರ್ಮಿಂಗ್ ಮಾಡಿದ್ದೀರಾ.
ಫಾರ್ಮಿಂಗ್ಗೆ ರೈತರದೇ ಮಾಡ್ಬೇಕಲ್ಲ ಎಲ್ಲ. ಗೌರ್ಮೆಂಟ್ ಡ್ಯೂಟಿ ಗೌರ್ಮೆಂಟ್ ಡ್ಯೂಟಿ ಅಂದ್ರೆ ಆಗಲ್ಲ ರೈತರ ಕೆಲಸ.
ಇದು ಕುದುರೆಕ್ಕಿಂತ ಮುಂಚೆ ತಗೊಂಡಿದ್ದೀರಾ ಅಣ್ಣ, ಇಲ್ಲ ಕುದುರೆ ಆಮೇಲೆ ತಗೊಂಡಿದ್ದೀರಾ?
ಫಸ್ಟು ಕುದುರೆ ತಂದಿದ್ದೆ ಒಂದು ಮರಿನ, ಆಮೇಲೆ ಹಸು ಫಾರ್ಮ್ ಮಾಡಿದ್ದು. ಹಸು ಫಾರ್ಮ್ ಆಯ್ತಲ್ಲ, ಇನ್ನೊಂದು ಕುದುರೆ ಸಾಕ್ಬೋದಲ್ಲ ಅಂದ್ಬಿಟ್ಟು ಇನ್ನೊಂದು ಕುದುರೆ ಎತ್ಕೊಂಡ್ಬಂದು.
ಹಂಗೆ ಮೇಂಟೈನ್ ಮಾಡ್ಬೋದಾ ಅಣ್ಣ?
ಮೇಂಟೈನ್ ಮಾಡ್ಬೋದು, ಇರಲೇಬೇಕು. ಕಷ್ಟಪಟ್ಟರೆ ಎಲ್ಲ ಮೇಂಟೈನ್ ಮಾಡ್ಬೋದು.
ಒಬ್ಬರೇ ಮೇಂಟೈನ್ ಮಾಡ್ತೀರಾ?
ಹಾಂ, ಮಾಡ್ತೀವಿ, ಒಬ್ಬರೇ ಮಾಡ್ತೀವಿ.
ಇನ್ನೇನೇ ಸಾಕಿದ್ದೀರ ಅಣ್ಣ?
ಈಗ ಮಾಮೂಲಿ ಕುರಿಗಳು, ಕರುಗಳು, ಕುದುರೆ, ಪಾರಿವಾಳ.
ಒಳ್ಳೆ ಶೆಡ್ಡೆ ಮಾಡ್ಕೊಂಡಿದ್ದೀರಾ?
ಉಲ್ಟಾನೆ ಆಗ್ದೆ.
ಊಟ ಆಯ್ತಾ?
ಬಿಡಪ್ಪು ಬಿಡಪ್ಪು ಬಿಡಾರೆ ಬರೋರಂಗ ಹುಳ ಗಿಳ ಇಲ್ಲ ನೋಡ್ಲ.
ಹಿಂಗೆ ಸುಡ್ದು ಬಿಡೋಣ ತೆಗಿ.
ಹೇಯ್ ಲಗಾಮ್ ಹಿಡ್ಕೊ.
ಸೂರ್ಯನಾ ಸುಡ್ದೆ ಬಿಡಿ.
ಸುಡಿ ಇದರ ಎಲ್ಲ ಬೆಲ್ಟ್ ಇದ್ರು ಬೆಲ್ಟ್ ಬೆಲ್ಟ್ ಕಿತ್ಕೊಂಡ್ ಬಂದ್ಬಿಟ್ಟೈತೆ.
ಕಾಲೇಜ್ ಬನ್ನಿ.
ಅಡಿಯಪ್ಪ ಬಿಡಾರೆ, ಕೆಳಗಡೆ ನೋಡಿ ಮೇಲ್ಗಡೆ ನೋಡಿ. ಹೊಡಿ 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 ಹೊಡಿ, ಕ್ಲೀನಾಗಿ ಹೊಡಿ.
ಹೊಡೆದೆ ಕರೆಕ್ಟಾಗಿ ಲಾಸ್ಟ್ ಮೂಮೆಂಟಲ್ಲಿ
ಬಿಡ ಬಿಡ ಸಾಕು ಬಿಡ ಸರಿ. ಯಾವ
ಪೇಷನ್
ಮಾಡಿ.
ಬರೋಡೆ ಬರೋದಿಲ್ಲ ಒಂದು.
ತಮಿಳ್ನಾಡು ಕಣಯ್ಯ ಕೊಡ್ರು.
ಹಾವು ಬೇರೆ ಬಂದೈತಂತೆ, ಬೇಗ ಬೇಗ ಮಾಡ್ಕೊಳ್ಳಿ, ಹೋಯ್ತೀನಿ ನಾನು.
ಇದು ಮಾಡಿ ಇದಕ್ಕೆ
22559.
ಹಾಂ,
ಅಣ್ಣ
ದಾರ ಬಿಚ್ಚೋಣ.
ಹೋಗಲ್ಲ, ಎಳಗಿಲ್ಕೊಂಡು ಹೋಗಲ್ಲ ಸ್ಪೀಡಾಗಿ,
ಹಾಂ, ನಾವು ಹೊಡ್ರೆ ಮಾತ್ರ ಹೋಗೋದು ಹೋಗೋಣ.
ಬರ ಇದ್ರ ಮೇಲೆ ಕೂತ್ಕೊಳ್ಳಿ, ಯಾರಾದ್ರೂ ಕೂತ್ಕೊಳ್ಳೋದಾದ್ರೆ
ಅದ್ರ ಮೇಲೆ ಕುತ್ಕೊಳ್ಳಲ್ಲ.
ಅದ್ರ ಮೇಲೆ ಬೇಡ.
ಸಣ್ಣವ್ರು ಕೂತ್ಕೊಳ್ಳಿ, ಇಲ್ಲ ಅಂದ್ರೆ ಹಿಂದಕ್ಕೆ ಹೋಗ್ಬೇಡ ಕಣ.
ಹಾಂ,
ಹತ್ತು ಇಲ್ಲಿಂದನೇ ಹತ್ತು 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 ಇಲ್ಲ ಕಣ. ಜಟ್ಕೊಡಿ ಈ ಕಡೆದ ತಡಿ
ಬ್ರದರ್ ನಮಗೂ ಒಂದು ಚಾನ್ಸ್ ಕೊಟ್ಟವ್ರೆ ಓಡ್ಸೋಕ್ಕೆ ಬ್ರದರ್ ಮತ್ತೆ Sadik ಇಬ್ರು ಒಂದು ಚಾನ್ಸ್ ಕೊಟ್ಟವ್ರು ನೋಡೋದ ಓಡ್ಸೋಕ್ಕೆ. ನನಗೂ ಗೊತ್ತಿಲ್ಲ, ಸ್ಟಾರ್ಟಿಂಗ್ಗೆ ತುಂಬ ಭಯ ಆಗ್ತಿದೆ. ಅಣ್ಣ ಹೆಂಗಣ್ಣ ಮೂವ್ ಮಾಡೋದಿದ್ನ?
ಈ ಕಡೆ
ಮೂವ್ ಮಾಡಿ ಜರ್ಕ ಆ ಕಡೆ ಹೊಡೆದ್ರೆ ಸಾಕು. ಹಾಂ, ಚಲ್ ಬೇಡ.
ಹೇ ಸರಿ ಸರಿ.
ಮನೆ ಕಡೆಗೆ ಹೋಯ್ತಾವ.
ಈ ಕಡೆ ಹೇಳ್ಕೊ, ಈ ಕಡೆ ಈ ಕಡೆ ಈ ಕಡೆ ಆ ಕಡೆ ಲೂಸ್ ಬಿಡು, ಈ ಕಡೆ ಕೈ ಹೇಳ್ಕೊ.
ಚಲ್ ಬೇಡ. ಹಾಂ, ಚಲ್ ಬೇಡ.
ಅದು ಓಡಿದ್ರೆ ಟೈಟಾಗಿ ಎಳದ್ ಬಿಡು ಎರಡುವೆ.
ಓಡಿದ್ರೆ ನಿಲ್ಸೋದು ಕಷ್ಟ.
ತಗೋ ಈ ಕಡೆ ತಿರ್ಸ್ಕೊ ಈಗ. ಹಂಗ್ ತಿರ್ಸ್ಕೊ ಹಂಗೆ.
ಅಪ್ಪರ್ ದಿನ ಆದ್ರೆ ಇನ್ನೇನು.
ಒಲ್ಲ ರಂಗ ಅದಕ್ಕೆ.
ಕೆಳಗಿಂದ ಹಿಡ್ಕೊಂಬತ್ತೀನಿ.
ಎಳಿ ಎಳಿ ಅದ ಈ ಕಡೆ ತಗೋ.
ಬಿಡು, ಹೆಂಗಾಡ್ತಾರ ಬೈರ.
ಅವನೇ ರಾಶ್ ಹೋಗ್ಯವನೆ.
ಏಯ್ ಹಂಗ ಒಂದ್ಸರಿ ಸುಮ್ಮನೆ ಹಿಂಗ್ ಹೊಡಿಯೋದಷ್ಟೇ. ಅದು ಉಲ್ಟಾ ಆಗೈತ್ ಲಗಾಮು, ಅದಕ್ಕೆ
ಕೆಳಗಿಂದ ಇಲ್ಲಿ ಅವ್ನು ನೋಡಿದ್ರೆ ನೀನ್ ಓಡಕ್ ಬಿಡ್ಬೇಡ, ಇವ್ ನೋಡಿದ್ರೆ ನಿಲ್ಲಲ್ಲ.
ನೀನ್ ಟೈಟಾಗಿ ಹಿಡಿದು ಇಟ್ಕೋ, ಅಲ್ಲಿಂದ ಬಂದ್ಬಿಡ್ತಾವ ಈ ಎರಡುವೆ.
ಇಲ್ಲಿ ಇಲ್ಲಿ ಏನ್ ಮಾಡ್ಗೊತ್ತಿಲ್ಲ, ಇಲ್ಲಿ ಎಡ್ಕಾಲು ಗಟ್ಟಿ ಹಿಡ್ಕೊ, ಹೊಟ್ಟೆ ಹೊಟ್ಟೆ ಗಟ್ಟಿ ಹಿಡ್ಬೇಕು, ಟೈಟ್ ಮಾಡು.
ಹೊಟ್ಟೆಗೆ ಟೈಟ್ ಮಾಡ್ಕೋ,
ಎಡ್ಕಾಲ ಟೈಟ್ ಮಾಡ್ಕೊಂಡು ಹೊಟ್ಟೆಲಿ ಹಿಂಗ್ ಹಿಂಗ್ ಮಾಡ್ಕೊ, ಹಿಂಗೆ ಟೈಟಾಗಿ ಹಿಂಗ್ ಟೈಟಾಗಿ ಮಾಡ್ಕ.
ಟೈಟ್ ಮಾಡ್ಕೋ, ಹಿಂಗೆ ಟೈಟ್ ಮಾಡ್ಕೊಂಡು ಹಿಂಗೆ ಹಂಗ್ ಮಾಡ್ಕೊಂಡು ಇಲ್ಲಿ ನೋಡಿಲಿ, ಅದೇನಾದ್ರು ಹೋಗುತ್ತೆ, ಎಲ್ಲೂ ಹೋಗುತ್ತೆ.
ಓ ಅದೇ ಗ್ರಿಪ್ ನಿಂಗೆ ಅದೇ.
ಅದು ಓಡೋ ಟೈಮಲ್ಲಿ ಹಿಂಗೆ ಎರಡು ಎಳ್ದು ಹಿಂಗೆ ಹಿಡ್ಕೊಬೇಕು.
ಯಾವ್ದೇ ಕಾರಣಕ್ಕೂ ಸೋಯ್ತ ಬಿಟ್ರೆ ಬೈರಂಗೆ ನಾನು ಎಲ್ಲಿ ಅಂತ ಓಡಾಕ ಬೈರು ಬಂದು ಬಿಟ್ರೆ
ಕೂಲಿ ಪೈತೆ ಹೋಗುತ್ತೆ, ಹೋಗು.
ಓಯ್ ಕುಲಿಪ್ ಕೊಡ್ಲ ಅವನು.
ಯಾರಿಗೆ
ಚಿಕ್ಕ ಎಲ್ಲ ಹರ್ಕೊಬಿಟ್ರು ನೀನ್.
ಫೋಟೋ ಬರ್ದೇ ಹೋಗ್ಬೇಕು. ಯೂಟ್ಯೂಬಲ್ಲಿ ಯೂಟ್ಯೂಬ್
ಇಲ್ಲೇ ಇವ್ನ್ ಹಾಕ್ಲೇಬಾರ್ದು ಇವ್ನಿಗೆ ಅಲ್ಲಿ.
ನನ್ ಫೋನಿಗೆ ಇಲ್ಲೇ ಐತೆ.
ಪುಂಡ ಹುಷಾರು. ಏ ನನ್ ಫೋನ್ ಎಲ್ರ
ಆಮೇಲೆ ಓಡ್ತಾರ ಬೈರನ.
ಇಲ್ಲ ಇರು, ಬೇಡ ವಾ ಬೇಡ, ಸುಮ್ಮನಿಲ್ಲ
ಓಡ್ತಿರು. ಅವ್ನ್ ಕಟ್ ಮಾಡಕ್
ಸಾಕು.
ಇವು ಇದು ಓಡ್ಬಿಟ್ಟಾತು. ಅದ್ ಬೇರೆ ಸುಮ್ಮನೆ ಇಲ್ಲ. ಅಲ್ಲಿ ನೋಡಲ್ಲಿ ಗಾಂಚಲ್ಲಿ ಶುರು ಆಗೈತೆ ಅವಾಗ್ಲೇ ಅದ್ರದ್ದು. ಹಂಗ ಕೆಳಗಡೆವರೆಗೂ ಹೋಗ್ಬಾವಲ್ಲ, ಗಡ್ಡಿ ತಗೊಂಡದ್
ಹೋಲ ಮತ್ತೆ ಚೌಟಿ ತಗೊರಲ್ಲ. ಇಲ್ಲೇ ಐತೆ ಅಲ್ಲಿ.
ಯಾವ ನೀವು ಮಾತ್ರ ಹೊಡೆಯೋದು,
ಟ್ರೈನ್
ಕಸ ಹೊಡಿತೀವ ಅವಕ್ಕೆ.
ನಾವೆಲ್ಲ ಇದು ಮಾಡೋದು.
ಬಹಳ ದಿವಸ ಆಯ್ತು ಓಡಿಸಿ, ರೈಡಿಂಗ್ ಆಗಿಲ್ಲ, ಮಳೆಗಾಲ ಅಲ್ವಾ,
ಚೌಟಿ ಎಲ್ಲ ಇದು ಹಗ್ಗದಲ್ಲಿ ಕಟ್ಟವ್ರು ನೋಡ್ರಿ ಟೇಪಿಂದು ಕರೆಕ್ಟಾಗಿ ಅಲ್ಲಿ ಈ ಮೂಲೆ ಐತಲ್ಲೇನಪ್ಪ.
ಅವು ಕೆಳಗಡೆ ಖಾಲಿ ಅಲ್ಲ, ಅದ್ರೊಳಗೆ
ನಾವು ಮೊದ್ಲು ಮನೆ ಕಟ್ಟಿದ್ದ ಗೊತ್ತೇ ಇಲ್ಲಿ.
ಅಂತ ಬಂದಿದ್ದು ಎಲ್ಲರೂ
ಲೈಟ್ ಹೋಗು.
ಇವೆಲ್ಲ ಹಾಕಿದ್ರೆ
ಮನೆ ಕಟ್ಟಿದ್ವಲ್ಲ ಅಲ್ಲಿ ಆ ಔಷಧಿ ಗಿಷ್ಧಿ ಇಡುತ್ತಲ್ಲ ಎಂತದೋ ಡಬ್ಬ ಆ ಕಡೆ ಇಲ್ಲಿ ಜಾಲರಿ ಕಡೆ ಈ ಕಡೆ.
ನಾನು ಬಹಳ ದಿವಸ ಆಗಿತ್ತು, ತಿಂಗಳು ಮೇಲಾಗೈತೆ. ಏನು ಮಾಡಲ್ಲ, ಏನ್ ಮಾಡ್ತೈತೆ
ಚಳಿ ಬಂದೈತಿ ಇವನ್ಗಲೇ.
ಇವನಿಗೆ ಕೂಡ.
ಇದನ್ನ ಬೈ ಚಳಿಕೆ ಅಷ್ಟು ಅಪರ್ದಿನ ಆಯ್ತಲ್ಲ ಹತ್ಕೊಂಡ್ಗೆ.
ಇಲ್ಲ, ಕಟ್ಟಿ ತಗೋ ಸಾಕು ನೀನು. ಹಿಡ್ಕೊ ಹಿಡ್ಕೊ ಹಿಡ್ಕೊ. ಅದು ಅದು ಕಟ್ಟಾಕು. ಅದು ಅದಕ್ಕಲ್ಲೇ ಇದ್ರ ಹತ್ರ ಕಟ್ಟಾಕು.
ಗಾಂಚಲಿ ಬಂದವ ತಾನೆ.
ಅರು ನೋಡೋಣ.
ಏನು ಬ್ರೋ, ಏನಾಗೈತೆ ಅದು?
ಇದೇನಿಲ್ಲ, ಇಲ್ಲಿ ಹುಳಗಳು ಬಿದ್ಬಿಡ್ತವೆ ಕ್ಲೀನ್ ಮಾಡ್ಕೊಳ್ಳಿಲ್ಲ ಅಂದ್ರೆ.
ಹಾಂ, ಇದು ಕುಡಿಯಲ್ವ ಇದನ್ನ? ಏನೋ ಒಂದು ಕುದುರೆ ಲಾಳ ಬರುತ್ತಲ್ಲ.
ನಾಳ ಹೊಡೆದಿದ್ದೀವಿ, ಇದು ಕೊಡ್ದಿಲ್ಲ.
ಹಾಂ, ಇದು ಗ್ರಿಪ್ ಇಲ್ಲ ಹಂಗಾರೆ ಜಾಸ್ತಿ.
ಇಲ್ಲ, ಗ್ರಿಪ್ ಇರಲ್ಲ, ಅದು ಹುಳಗಳು ಬಿದ್ಬಿಡ್ತವೆ ಅಂತ ಕ್ಲೀನ್ ಮಾಡ್ತಾ ಇರ್ಬೇಕು ಅವಾಗ. ಉಠಾ ಬಿಟ್ಟೆ ಉಠಾರೆ ಏಯ್ ಉಠಾರೆ.
ಇದಿಲ್ಲ.
ಅವನೇ ಹೋಯ್ತಾನೆ. ಹೇಳ್ಕೊಳ್ಳ ಈ ಕಡೆಗೆ,
ಲೆಫ್ಟ್ ರೈಟಿಗೆ ಹೇಳ್ಕೊ.
ಹೇಳ್ಕೊ ಈ ಕಡೆಗೆ.
ಹೇಳ್ಬಿಡ್ತು.
ಇದು ಹಿಂಗ್ ಹೇಳಿದ್ರೆ ಈ ಕಡೆ ತಿರುಗುತ್ತೆ. ಇದಕ್ಕೆ ಹಿಂಗ್ ಹಂಗ್ ಬಿಡು, ಅದ್ ಬೇಡ ಬಿಡು, ಹಿಂಗ್ ಹಿಡ್ಕೊ ಸುಮ್ನೆ ಎರಡುವೆ. ಒಂದ್ ಕೈಲಿ ಹಿಂಗ್ ತಿರ್ಸು, ಒಂದ್ ಕೈಲಿ ಹಿಂಗ್ ತಿರ್ಸು. ಹಾ, ಚಲ್ ಬಿಡಿ, ಚಲ್ರೇ. ಹೇ.
ಕಪ್ಪ ಎಳ್ದಿಟ್ಕೊಳ್ಳ.
ಅಯ್ಯ, ಎಳ್ಕ ಎಳ್ಕ, ಹಿಂಗೆ ಎಳ್ಕೊಂಡೆ ನಿಂಗೆ.
ಬಿಗಿ ಹಿಡ್ಕೊಂಡು ಎಳ್ದಿಟ್ಕೊ.